ಪೂರ್ತಿ ಇಷ್ಟು ದೊಡ್ಡ ಕೆಲಸ, ಸುಮಾರು ಒಂದು 10 ಕೋಟಿ ಅಂದಾಜು ವೆಚ್ಚದಲ್ಲಿ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥ ಈ ಒಂದು ಕೆಲಸ.
ಅತಿ ಪುರಾತನವಾಗಿರುವ ಶರವೂರು ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ 10 ಕೋಟಿ ವೆಚ್ಚದಲ್ಲಿ ಎಲ್ಲ ಹಿಂದೂ ಬಂಧುಗಳಿಗಾಗಿ ಪ್ರಾರಂಭವಾಗಿದೆ. ಬಹಳ ವೇಗವಾಗಿ ಇದರ ಕೆಲಸ ಕಾರ್ಯಗಳು ನಡೀತಾ ಇದೆ ಅಂತ ಹೇಳುವಾಗ ನಮ್ಮ ಹಿಂದೂ ಸಮಾಜ ಎಷ್ಟು ಖುಷಿ ಪಡಬೇಕಲ್ವಾ? ಅದರೊಂದು ವಿವರಣೆಯನ್ನ ಈ ವಿಡಿಯೋದಲ್ಲಿ ಹಾಕಿದ್ದೇನೆ.
ಇಲ್ಲಿ ಇವಾಗ ಏನೆಲ್ಲ ಕೆಲಸ ಆಗಿದೆ ಅನ್ನುವಂಥದ್ದನ್ನು ತೋರಿಸುವ ಒಂದು ಪ್ರಯತ್ನವನ್ನು ನಾವು ಮಾಡ್ತೇವೆ.
ದೇಗುಲದ ಜೊತೆಗೆ ಹಲವಾರು ಶಿಲಾನ್ಯಾಸ ಕಾರ್ಯಕ್ರಮಗಳು ಕೂಡ ನಡೆಯಿತು. ವಿಶೇಷವಾಗಿ ದೇಗುಲಕ್ಕೆ ದಾನಿಗಳು, ಸ್ವಾಮೀಜಿಗಳ ಆಗಮನದೊಂದಿಗೆ ನಡೆದಿದೆ.
ಬೇತೆ ವಾ ಕ್ಷೇತ್ರ ಉಲ್ಲ ರಡ್ಡು ಕೈತ ದುರ್ಗೆ ಒಲ್ಲ ತಿಕ್ಕುಜ್ಜಿ. ಜೋಕುಲಾವನ್ನಾಗ್ಲಿ ಜೋಕುಲಾವಡು ಅನ್ನೋದು ಪರಕೆ ಬಣ್ಣಿಯರ ಬರ್ಪೇರು. ಅವೇ ರೀತಿಯಾದ ಮದ್ಮೆ ಅವನ್ನಾಗ್ಲಿ ಮದ್ಮೆದ ಉದ್ದೇಶಡು ಬೋಡಾದ ಪರಕೆ ಬಂಡಿದ ಬರ್ಪುಣಗಳು ಉಳ್ಳೇರು. ಏತೋ ಜನಕ್ಕಳು ಮದ್ಮೆ ಆತ್ ಮೂಳು ಪರಕೆ ಬಂಡಿದ ಎಂಕಳೆ ಮದ್ಮೆ ಅಂಡದ ಬಂಡಿದ ಬರ್ಪಣಗಳು ಉಳ್ಳೇರು.
ಆ ದುರ್ಗಾ ಪರಮೇಶ್ವರಿ ಅಮ್ಮನ ಆಶೀರ್ವಾದದಿಂದ ಈ ಕ್ಷೇತ್ರಕ್ಕೆ ಬಂದು ಭಕ್ತಿಯಿಂದ ಬೇಡಿಕೊಂಡ್ರೆ ಮದುವೆಯಾಗಿ ಮಕ್ಕಳಾಗದಿರುವ ದಂಪತಿಗಳಿಗೆ ಮಕ್ಕಳಾಗಿದೆ, ವಿವಾಹ ಆಗದಿರತಕ್ಕಂಥವರಿಗೆ ವಿವಾಹಗಳಾಗಿದೆ, ಆರೋಗ್ಯ ಸಮಸ್ಯೆಯಿಂದ ಬಳಲ್ತಿರ್ತಕ್ಕಂಥವರಿಗೆ ಆರೋಗ್ಯವನ್ನ ಇಲ್ಲಿಯ ತಾಯಿ ಕೊಟ್ಟಿದ್ದಾರೆ.